Hi guys, welcome back to my channel. Friends, ಇವತ್ತು ಸೀರೆಗೆ ಕ್ರೋಶ ವರ್ಕ್ನ ಮಾಡೋಣ. ಇಲ್ಲಿ ಡಬಲ್ ಕಲರ್ ಸ್ಯಾರಿ ಇದೆ, ರಾಮ ಗ್ರೀನು ಮತ್ತು ಪಿಂಕು. ನೋಡಿ, ಇದಕ್ಕೆ ಸಿಲ್ವರ್ ಕಲರ್ ಬಾರ್ಡರ್ ಡಿಸೈನ್ ಬಂದಿದೆ, ಜರಿ ಥ್ರೆಡ್ಡು. ಅದಕ್ಕೋಸ್ಕರ ನಾನು ಸಿಲ್ವರ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ಮತ್ತು ಟೆನ್ ನಂಬರ್ ಕ್ರೋಶ. ಈಗ ಕ್ರೋಶ ವರ್ಕ್ನ ಸ್ಟಾರ್ಟ್ ಮಾಡೋಣ, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಆರೆಳೆ ದಾರನ ತೊಗೊಂಡಿದ್ದೀನಿ, ಆರೆಳೆ ಅಥವಾ ಏಳೆಳೆ. ನೀವು ಥ್ರೆಡ್ಡನ್ನು, ಕೆಲವು ಥ್ರೆಡ್ಗಳು ತುಂಬ ತೆಳುವಾಗಿ ಇರುತ್ತೆ, ಸಣ್ಣದಾಗಿ, ಅದಾದರೆ ಒಂದೆಳೆ ಎಕ್ಸ್ಟ್ರಾನೇ ತೊಗೊಳ್ಳಿ. ಮಾಮೂಲಿ ಥ್ರೆಡ್ಗಳ ಥರನೇ ಇದ್ರೇ ನೀವು ಆರೆಳೆ ತೊಗೊಳ್ಳಿ. ನೋಡಿ, ಆರೆಳೆ ಥ್ರೆಡ್ನ ತೊಗೊಂಡು ಎರಡು ಸಲ ಲಾಕ್ನ ಮಾಡ್ಕೋಬೇಕು. ಎರಡು ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ಫೈವ್ ಚೈನ್ ಫೈವ್ ಚೈನ್ ಹಾಕ್ಕೊಂಡು ಫೋರ್ ಅಥವಾ ಫೈವ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಥ್ರೆಡ್ನ ಮೇಲ್ಗಡೆ ತೊಗೊಂಡು ನೀವು ಯಾವ ಬೀಡ್ ಬೇಕಾದರೂ ಇನ್ಸರ್ಟ್ ಮಾಡ್ಕೋಬೋದು. ನಿಮಗೆ ಡಿಸೈನು ಪ್ಲೈನು ಯಾವ್ದು ಬೇಕಾದ್ರೂ ಬೀಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಿಲ್ವರ್ ಜರಿ ಇರೋದ್ರಿಂದ ಸಿಲ್ವರ್ ಕಲರ್ ಬೀಡನ್ನ ತೊಗೊಂಡಿದ್ದೀನಿ. ಈಗ ಬೀಡನ್ನ ಹಾಕಾದ್ಮೇಲೆ ಲಾಕ್ ಮಾಡೋದು ಬೇಡ. ಒಂದು ಸಲ ಕ್ರೋಶ ಮೇಲೆ ದಾರನ ತೊಗೊಂಡು ಸ್ವಲ್ಪ ಇಲ್ಲಿಂದ ಸ್ವಲ್ಪ ದೂರಕ್ಕೆ ಹೀಗೆ ಬಟ್ಟೆಗೆ ಕ್ರೋಶನ ಹಾಕಿ ದಾರನ ತಂದು ಈಗ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ಡಬಲ್ ಕ್ರೋಶ ಮಾಡ್ಕೊಂಡ two chain one two two chain ಹಾಕ್ಕೊಂಡು ಕ್ರೋಶ ಮೇಲೆ ಮತ್ತೆ ದಾರನ ತಗೊಂಡು ಈಗ ಕಂಬ ಮಾಡ್ಕೊಂಡ್ವಿ ಅಲ್ವಾ, ಡಬಲ್ ಕ್ರೋಶದ ಕಂಬ, ಅದ್ರ ಕೆಳಗಡೆ ಈಗ ನಾವು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಎರಡರಲ್ಲೊಂದು ಎರಡರಲ್ಲೊಂದು. ಈಗ ನಾವು ಇದಕ್ಕೆ ಫಿಲ್ ಮಾಡ್ಕೊಂಡು ಹೋಗಬೇಕು. ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಕಂಬದೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ಐದು ಕಂಬ ಆಯಿತು, ಆರು ಕಂಬ. ನೀವಿಲ್ಲಿ ಆರಾದರೂ ಹಾಕೋಬೋದು, ಏಳಾದರೂ ಹಾಕೋಬೋದು. ಸ್ವಲ್ಪ ಆರ್ಚ್ ಸ್ವಲ್ಪ ದೊಡ್ಡದಾಗಿ ಬರಲಿ ಅಂದರೆ ಒಂದು ಏಳು ಹಾಕೊಳ್ಳಿ, ಇಲ್ಲಾಂದರೆ ಐದಕ್ಕೂ ಹಾಕೋಬೋದು. ನೋಡಿ, ಐದಕ್ಕೂ ಹಾಕೋಬೋದು, ಆರಕ್ಕೂ ಹಾಕೋಬೋದು. ನೀವು ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಏಳು ಎಂಟನ್ನು ಸಹ ಹಾಕೋಬೋದು. ನೋಡಿ, ಈಗ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ಬಟ್ಟೆಗೆ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಹೀಗೆ ಲಾಕ್ ಮಾಡಿ. ನೋಡಿ, ಈ ರೀತಿ ಒಂದು ಆರ್ಚ್ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಥ್ರೆಡ್ನ ಈ ರೀತಿ ತಗೊಳ್ಳಿ. ಮತ್ತೆ ಇನ್ನೊಂದು ಬೀಡನ್ನು ಹಾಕೋಬೇಕು. ಇನ್ನೊಂದು ಬೀಡನ್ನ ಹಾಕೊಂಡು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಸ್ವಲ್ಪ ಗ್ಯಾಪ್ ಕೊಟ್ಟು ಬಟ್ಟೆಗೆ ಹಾಕೊಳ್ಳಿ. ಮತ್ತೆ ದಾರನ ತಂದು ನೋಡಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಆಮೇಲೆ ಎರಡು ಚೈನು, ಒನ್ ಟು, ಎರಡು ಚೈನ್ ಹಾಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಈ ಡಬಲ್ ಕ್ರೋಶ ಕಂಬ ಏನಿದೆ ಅದರೊಳಗಡೆ ಹೋಗಿ ಈಗ ಮತ್ತೆ ನಾವು ಡಬಲ್ ಕ್ರೋಶನೇ ಫಿಲ್ ಮಾಡ್ಕೊಂಡು ಹೋಗಬೇಕು. ಡಬಲ್ ಕ್ರೋಶ ಕಂಬದೊಳಗಡೆ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನೀವು ಆರು ಅಥವಾ ಏಳು ಮಾಡ್ಕೋಬೋದು. ಪುಟ್ ಪುಟ್ಟದಾಗಿ ಬರಲಿ ಅಂದರೆ ಐದನ್ನು ಮಾಡ್ಕೋಬೋದು. ನಾನಿಲ್ಲಿ ಆರು ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ.
ಹೀಗೆ ಆರನ್ನಾದರೂ ಮಾಡ್ಕೋಬೋದು ನೀವು. ಇನ್ನೊಂದು ಸ್ವಲ್ಪ ಗ್ಯಾಪ್ ಬೇಕು ಅಂದರೆ ಇಲ್ಲಿ ಎಷ್ಟು ಹಿಡಿಯುತ್ತೆ, ಏಳು ಎಂಟು ಅಷ್ಟನ್ನಾದರೂ ಮಾಡ್ಕೋಬೋದು ನೋಡಿ. ಮತ್ತೆ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಥ್ರೆಡನ್ನು ಹೀಗೆ ತೊಗೊಂಡು ಇನ್ನೊಂದು ಬೀಡನ್ನು ಇನ್ಸರ್ಟ್ ಮಾಡಿ, ಮತ್ತೆ ಕ್ರೋಶೆ ಮೇಲೆ ದಾರ, ಬೀಡ್ ಲಾಕ್ ಮಾಡಬೇಡಿ. ಇಲ್ಲಿಂದ ಸ್ವಲ್ಪ ಗ್ಯಾಪಿಗೆ ಬಟ್ಟೆಗೆ ಹಾಕ್ಕೊಂಡು ಥ್ರೆಡ್ನ ತೊಗೊಬಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡ್ಮೇಲೆ ಎರಡು ಚೈನ್, ಒನ್ ಟು, ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಈ ಕಂಬದೊಳಗಡೆ ಹೋಗಿ ಹೀಗೆ ಆರು ಅಥವಾ ಏಳು ಕಂಬಗಳನ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಮತ್ತೆ ಇದನ್ನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತ್ರೀ ಆರ್ಚ್ಗಳಾದಮೇಲೆ ನಾನಿಲ್ಲಿ ಈಗ ಮತ್ತೆ ಕುಚ್ಚಾಕೊಳ್ಳೋದಕ್ಕೆ ಅಂತ ಮತ್ತೆ ಫೈವ್ ಚೈನ್ ಹಾಕೋಬೇಕು. ಒನ್ ಟು ಟೂ ಚೈನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಥ್ರೆಡ್ನ ಚೇಂಜ್ ಮಾಡ್ಕೊಳ್ತೀನಿ. ಇಷ್ಟು ಪಿಂಕ್ ಕಲರಲ್ಲಿ ಹಾಕಿದ್ದೀನಿ ಅಲ್ವಾ, ನೆಕ್ಸ್ಟು ನಾನು ರಾಮ ಗ್ರೀನ್ ಕಲರಲ್ಲಿ ಹಾಕೊಳ್ತೀನಿ. ಡಬಲ್ ಕಲರಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಡಿಫ್ರೆಂಟ್ ಆಗಿರಲಿ ಅಂತ. ಈಗ ನಾವು ಇಲ್ಲಿ ಟೂ ಚೈನ್ನ ಹಾಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಹೀಗೆ ಇಟ್ಕೊಂಡು ಈ ಲೂಪ್ ಇದೆ ಅಲ್ವಾ, ಇದರೊಳಗಡೆ ಕ್ರೋಶನ ಹಾಕಿ ಈ ಗ್ರೀನ್ ಕಲರ್ ಥ್ರೆಡನ್ನು ತಗೊಳ್ತಾ ಇದ್ದೀನಿ, ರಾಮ ಗ್ರೀನ್ ಕಲರು. ನೋಡಿ, ಹೀಗೆ ತಗೊಂಡಾದ್ಮೇಲೆ ನಾವಿಲ್ಲಿ ಒಂದು ಗಂಟನ್ನು ಹಾಕೊಳ್ಳೋಣ. ಈ ಥರ ಗಂಟು ಹಾಕಿದ್ರೆ ಆಯಿತು. ಹೀಗೆ ಗಂಟು ಹಾಕ್ಬಿಟ್ಟು ಈ ಪಿಂಕ್ ಕಲರ್ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಕುಚ್ಚಾಕ್ತೀವಿ ಅಲ್ವಾ, ಅಲ್ಲಿಗೆ ಸೇರಿಸ್ಕೊಂಡ್ರಾಯ್ತು ಈ ಥ್ರೆಡನ್ನು. ಅದಕ್ಕೋಸ್ಕರ ಹೀಗೇ ಬಿಡ್ತೀನಿ. ಕುಚ್ಚು ಕಟ್ತೀವಲ್ವ, ಆಗ ಅದಕ್ಕೇ ಸೇರಿಸಿ ಕಟ್ಟಿದ್ರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಏನೂ ಕಾಣಲ್ಲ, ಮತ್ತು ಫಿಟ್ಟಾಗಿ ಚೆನ್ನಾಗಿ ಕೂರುತ್ತೆ. ನೋಡಿ, ಇಲ್ಲಿ ಚೈನ್ ಒಳಗಡೆ ಈಗ ಕ್ರೋಶನ ಹಾಕೊಳ್ತೀನಿ. ನೋಡಿ, ಹೀಗೆ ಚೈನ್ ಒಳಗಡೆ ಕ್ರೋಶನ ಹಾಕ್ಕೊಂಡು ಈಗ ಇನ್ನೆರಡು ಸಲ ಹಾಕಿ, ಪಿಂಕ್ ಎರಡು ಹಾಕಿದ್ವಿ ಅಲ್ವಾ, ಈಗ ಗ್ರೀನ್ ಕಲರ್ನ ಎರಡು ಸಲ ಹಾಕೊಳ್ಳಿ. ನೀವು ಬೇಕು ಅಂದರೆ ಎರಡನ್ನು ಇಲ್ಲಿಗೆ ಗಂಟು ಹಾಕೋಬೋದು, ಏನೂ ತೊಂದರೆ ಇಲ್ಲ. ಯಾಕೆಂದರೆ ಕುಚ್ಚು ಕಟ್ತೀವಲ್ವ, ಆಗ ಇಲ್ಲಿಗೆ ಕವರ್ ಆಗುತ್ತೆ ಅದು. ನಾನು ತೋರಿಸ್ತೀನಿ ನಿಮಗೆ ಹಾಕಿದ್ಮೇಲೆ. ನೋಡಿ, ಈ ರೀತಿ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಥ್ರೆಡ್ನ ಈ ರೀತಿ ತಗೊಳ್ಳಿ.
ಮತ್ತು ಹೀಗೆ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಇಲ್ಲಿಂದ ಸ್ವಲ್ಪ ಗ್ಯಾಪಿಗೆ ಬಟ್ಟೆ ಒಳಗಡೆ ಹೀಗೆ ಹಾಕೊಳ್ಳಿ. ಈಗ ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ಮಾಡಿಕೊಂಡು ಟೂ ಚೈನ್ನ ಹಾಕೊಳ್ಳಿ. ಟೂ ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಡಬಲ್ ಕ್ರೋಶ ಕಂಬದೊಳಗಡೆ ಹೋಗಿ ಈಗ ಇದರಲ್ಲಿ ಆರು ಅಥವಾ ಏಳು ಡಬಲ್ ಕ್ರೋಶನ ಮಾಡ್ಕೋಬೇಕು. ಇದನ್ನು ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇಲ್ಲಿ ಆರು ಕಂಬಗಳಾಗಿದೆ. ಈಗ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ಹೇಗೆ ತೋರಿಸ್ತೆ ಅದೇ ರೀತಿ ಇಲ್ಲೂ ಫಿಲ್ ಮಾಡ್ಕೊಳ್ತಾ ಹೋಗಬೇಕು. ಪೂರ್ತಿ ಸ್ಟೆಪ್ಪು ಇದೇ ಥರ ಇರುತ್ತೆ. ಒಂದು ಬೀಡನ್ನ ಹಾಕೋಬೇಕು. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಸ್ವಲ್ಪ ಗ್ಯಾಪ್ಗೆ ಹೋಗಿ ದಾರನ ತಂದು ಹೀಗೆ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಆದಮೇಲೆ ಟೂ ಚೈನ್ನ ಮಾಡಿಕೊಂಡು ಈಗ ಕ್ರೋಶ ಮೇಲೆ ಮತ್ತೆ ಥ್ರೆಡ್ನ ತಗೊಂಡು ಈ ಕಂಬ ಏನು ಮಾಡಿದ್ವಿ ಆ ಕಂಬದ ಕೆಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಸ್ಟೆಪ್ನ ನೀವು ಪೂರ್ತಿ ಸೀರೆಗೆ ಫಾಲೋ ಮಾಡ್ಕೊಂಡು ಹೋಗಿ. ನಾನಿಲ್ಲಿ ಡಬಲ್ ಕಲರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಪಲ್ಲು ಕಲರು ರಾಮ ಗ್ರೀನ್ ಇದೆ, ಸ್ಯಾರಿ ಪಿಂಕ್ ಇದೆ ಅಲ್ವಾ, ನೀವು ಪಲ್ಲು ಕಲರ್ ಏನಿರುತ್ತೆ ಅದನ್ನು ತಗೋಬೇಡಿ. ಆಪೋಸಿಟ್ ಸ್ಯಾರಿ ಕಲರ್ ಏನಿರುತ್ತೆ ಅದರಲ್ಲೇ ಪೂರ್ತಿ ಹಾಕ್ಕೊಂಡು ಪಲ್ಲು ಕಲರಲ್ಲಿ ಕುಚ್ಚನ್ನ ಕಟ್ಕೊಂಡು ಹೋಗ್ಬೋದು. ಒಂದೇ ಕಲರಲ್ಲಿ ಈ ಥರ ಅರ್ಥ ಮಾಡಿಕೊಂಡು ಸ್ಯಾರಿ ಪಲ್ಲು ಇದೆಯಲ್ವಾ ಈ ಕಲರಲ್ಲಿ ಕುಚ್ಚನ್ನ ಕಟ್ಕೊಂಡು ಹೋಗಿ, ಅದನ್ನು ಚೆನ್ನಾಗುತ್ತೆ. ನಾನಿಲ್ಲಿ ಡಿಫ್ರೆಂಟಾಗಿರಲಿ ಅಂತ ಎರಡು ಕಲರಲ್ಲಿ ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನೀಗ ಇದೇ ಥರ ಪೂರ್ತಿ ಸೀರೆಗೆ ಹಾಕ್ಕೊಂಡು ನಿಮಗೆ ಫೈನಲ್ ಲುಕ್ಕನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ನೋಡಿ, ನಾನು ಡಬಲ್ ಕಲರಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರಿಯಲಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಆದರೆ ವಿಡಿಯೋದಲ್ಲಿ ತುಂಬ ಮಂಕಾಗಿ ಕಾಣಿಸ್ತಾ ಇದೆ. ನೀವು ಈ ರೀತಿ ಡಬಲ್ ಕಲರಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಪುಟ್ ಪುಟ್ಟದಾಗಿ. ನೀವು ಹಾಕಿ ನೋಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ನಾನಿಲ್ಲಿ ನೋಡಿ ನಿಮಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಇಲ್ಲಿ ಬೀಡನ್ನ ಅಟ್ಯಾಚ್ ಮಾಡಿರಲಿಲ್ಲ, ಎಡ್ಜಿಗೆ ಅಟ್ಯಾಚ್ ಮಾಡಿರಲಿಲ್ಲ. ಆದರೆ ಹಾಕ್ತಾ ಹಾಕ್ತಾ ಅನ್ನಿಸ್ತು ನನಗೆ ಎಡ್ಜಿಗೆ ಒಂದು ಬೀಡನ್ನ ಹಾಕ್ಕೊಂಡ್ರೆ ಕುಚ್ಚು ಕೊಡ್ತೀವಲ್ವ, ಆ ಕಡೆ ಈ ಕಡೆ ಒಂದೊಂದು ಬೀಡಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತು. ಅದಕ್ಕೋಸ್ಕರ ಇಲ್ಲಿ ಆರ್ಚ್ ಎಂಡಾದಮೇಲೆ ಒಂದು ಬೀಡನ್ನು ಹಾಕಿ ಮತ್ತೆ ನಾಲ್ಕು ಚೈನ್ನ ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನು ಇನ್ಸೆಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ದೀನಿ. ನೀವು ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ತುಂಬ ನೀಟಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ.
ನೀವು ಇದೇ ಥರ ಹಾಕಿ ಖುಷಿ ಪಡಿ ಫ್ರೆಂಡ್ಸ್.